ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ನಲವತ್ತನೇ ಅಧ್ಯಾಯ ಮೂವತ್ತೊಂದನೇ ವಾಕ್ಯ. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಹೌದು ಪ್ರಿಯ ದೇವರ ಮಕ್ಕಳೇ, ಇವತ್ತಿನ ದೇವರ ವಾಕ್ಯದಲ್ಲಿ ನಾವು ಗಮನಿಸುತ್ತಿದ್ದೇವೆ. ಇಲ್ಲಿ ದೇವರ ವಾಕ್ಯವು ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಹೇರುವರು, ಓಡಿ ದಣಿಯರು, ನಡೆದು ಬಳಲರು. ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ಯಾರನ್ನ ನಿರೀಕ್ಷಿಸ್ತಾ ಇದ್ದೇವೆ? ಕಷ್ಟಗಳು ಬರುವಾಗ, ವೇದನೆಗಳು ಬರುವಾಗ, ದುಃಖಗಳು ಬರುವಾಗ, ಕಣ್ಣೀರು ಬರುವಾಗ, ನಮ್ಮ ಜೀವಿತದಲ್ಲಿ ಮಾರ್ಗವೇ ಗೊತ್ತಿಲ್ಲ ಎಂಬಂತ ಪರಿಸ್ಥಿತಿಗಳು ಬರುವಾಗ, ಅಥವಾ ನಮಗೆ ನ್ಯಾಯವೇ ಸಿಕ್ಕುತ್ತಿಲ್ಲ, ನಾವು ಯಾರನ್ನ ನಂಬಬೇಕು ಯಾರನ್ನ ನಂಬಬಾರದು ಎಂಬಂತ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಬರುವಾಗ ನಾವು ಯಾರನ್ನ ನಿರೀಕ್ಷಿಸ್ತಾ ಇದ್ದೇವೆ? ಯಾರ ಮೇಲೆ ನಂಬಿಕೆ ಇಡುತ್ತಾ ಇದ್ದೇವೆ? ಒಂದು ವೇಳೆ ನಾವು ಮನುಷ್ಯರನ್ನ ಮೇಲೆ ನಂಬಿಕೆ ಇಡೋದಾದ್ರೆ, ಮನುಷ್ಯರನ್ನ ನಿರೀಕ್ಷಿಸೋ ಮಾಡೋದಾದ್ರೆ ಒಂದಲ್ಲ ಒಂದು ದಿವಸ ನಮ್ಮನ್ನ ಕೈ ಬಿಟ್ಟು ಬಿಡುತ್ತಾರೆ. ಎರಡನೇದಾಗಿ ಅಧಿಕಾರಿಗಳನ್ನ ನಾವು ನಂಬೋದಾದ್ರೆ ಅಧಿಕಾರಿಗಳು ಕೂಡ ನಮ್ಮನ್ನ ಕೈ ಬಿಟ್ಟು ಬಿಡುತ್ತಾರೆ. ನಮ್ಮ ಬಂಧು ಮಿತ್ರರ ಮೇಲೆ ನಾವು ನಿರೀಕ್ಷೆ ಮಾಡೋದಾದ್ರೆ ಅವರು ಕೂಡ ನಮ್ಮನ್ನ ಕೈ ಬಿಟ್ಟು ಬಿಡುತ್ತಾರೆ. ನಮ್ಮ ಸ್ನೇಹಿತರನ್ನ ನಿರೀಕ್ಷಿಸೋದಾದ್ರೂ ಕೂಡ ನಮ್ಮನ್ನ ಕೈ ಬಿಟ್ಟು ಬಿಡುತ್ತಾರೆ. ಯಾಕೆ? ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ ಗಂಡನಾಗಲಿ ಹೆಂಡತಿಯಾಗಲಿ ನಾವು ನಿರೀಕ್ಷೆ ಮಾಡೋದಾದ್ರೆ ಕೂಡ ಅವರು ಕೂಡ ಕೈ ನಮ್ಮನ್ನ ಕೈ ಬಿಟ್ಟು ಬಿಡುತ್ತಾರೆ. ಆದ್ರೆ ಯೆಹೋವನನ್ನು ನಿರೀಕ್ಷಿಸುವವರು ಅಂದರೆ ದೇವರನ್ನ ನಿರೀಕ್ಷಿಸುವವರು, ಸರ್ವಶಕ್ತನಾದ ದೇವರಾದ ಯೇಸು ಸ್ವಾಮಿಯ ಮೇಲೆ ನಿರೀಕ್ಷೆ ಇಟ್ಟವರಿಗೆ ಹೊಸ ಬಲವನ್ನು ಹೊಂದಿಕೊಳ್ಳುತ್ತಾರಂತೆ. ನೋಡ್ರಿ, ಒಂದು ನೂತನವಾದ ಶಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರೆಲ್ಲ ದೇವರನ್ನ ನಂಬುತ್ತಾರೋ, ಯಾರೆಲ್ಲ ದೇವರ ಮೇಲೆ ಭರವಸೆ ಇಟ್ಟಿದ್ದಾರೋ, ಯಾವ ಮನುಷ್ಯನು ದೇವರನ್ನೇ ನಂಬಿದ್ದಾನೋ ಅವನು ನೂತನವಾದ ಬಲವನ್ನ, ನೂತನವಾದ ಶಕ್ತಿಯನ್ನ, ನೂತನವಾದ ಕೃಪೆಯನ್ನ ಹೊಂದಿಕೊಳ್ಳುತ್ತಾನೆ. ನೋಡ್ರಿ, ದೇವರ ಆತ್ಮನ ಹೇಳ್ತಿದ್ದಾನೆ, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಹೇರುವರು, ಓಡಿ ದಣಿಯರು, ನಡೆದು ಬಳಲರು. ಹದ್ದುಗಳು ಯಾವ ರೀತಿ ರೆಕ್ಕೆಗಳನ್ನು ಹಾಕ್ ಆರ್ಚ್ಕೊಂಡು ಚಾಚುತ್ತೆ ಎಂಬುದಾಗಿ ನಾನು ನೋಡೋದಾದ್ರೆ ಪ್ರಿಯರೇ, ಹದ್ದುಗಳು ನೋಡೋದಾದ್ರೆ ಅದು ಯಾವುದು ಕೂಡ ಕೆಳಗಡೆ ಯುದ್ಧ ಮಾಡೋದಿಲ್ಲ. ಏನ್ ಮಾಡ್ತದೆ, ಒಂದು ಹಾವಿನೊಟ್ಟಿಗೆ ಹದ್ದು ಯುದ್ಧ ಮಾಡುವಾಗ ಅದು ಕೆಳಗಡೆಯಿಂದ ಹಾವನ್ನ ಮೇಲ್ಗಡೆ ತಗೊಂಡೋಗುತ್ತೆ, ಎತ್ತರವಾದ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ಆ ಯುದ್ಧವನ್ನ ಮಾಡ್ತದೆ. ಅಲ್ಲಿ ಹಾವಿಗೆ ಓಡಾಡ್ಲಿಕ್ಕಾಗ್ಲಿ, ನಡೆದಾಡ್ಲಿಕ್ಕಾಗ್ಲಿ, ಅಥವಾ ಸೆಡೆ ಎತ್ತೋಕ್ಕಾಗ್ಲಿ, ಅಥವಾ ಹದ್ದಿನ ಮೇಲೆ ಕಚ್ಚೋದಿಕ್ಕಾಗ್ಲಿ ಆಗೋದಿಲ್ಲ. ಯಾಕೆಂದ್ರೆ ಮೇಲ್ಗಡೆ ನೆಲ ಇರೋದಿಲ್ಲ, ಗಾಳಿಯ ಪ್ರದೇಶದಲ್ಲಿ ಹಾವು ಚಲಿಸ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಹದ್ದು ಏನ್ ಮಾಡುತ್ತೆ? ಬುದ್ಧಿವಂತಿಕೆನ ಉಪಯೋಗಿಸಿ, ತನ್ನ ಜ್ಞಾನವಂತವನ್ನ ಉಪಯೋಗಿಸಿ ಹದ್ದು ಕೆಳಗಡೆ ಯುದ್ಧ ಮಾಡದೆ ಮೇಲ್ಗಡೆ ತೆಗೆದುಕೊಂಡು ಯುದ್ಧ ಮಾಡ್ತದೆ. ಅದರ ಅರ್ಥ ಇನ್ನೊಂದು ರೀತಿಯಲ್ಲಿ ನಾವು ಹೇಳೋದಾದ್ರೆ ಪ್ರಿಯರೇ, ನಾವು ಈ ಲೋಕದಲ್ಲಿ ನಮಗೂ ಕಷ್ಟಗಳು, ವೇದನೆಗಳು, ಅನೇಕ ರೀತಿಯ ಪರಿಸ್ಥಿತಿಗಳು ಬರಬಹುದು. ನಾವೇನ್ ಮಾಡ್ಬೇಕಂದ್ರೆ ನಮ್ಮ ಪರಿಸ್ಥಿತಿಗಳ ಜೊತೆ ನಾವು ಹೋರಾಡೋದು ಅಲ್ಲ, ನಮ್ಮ ಪರಿಸ್ಥಿತಿಗಳನ್ನ ನಮ್ಮ ಪ್ರಾರ್ಥನೆಯಲ್ಲಿ ತೆಗೆದುಕೊಂಡು ಮೇಲ್ಗಡೆ ಹೋಗಬೇಕು. ದೇವರು ನಮಗೆ ಕೊಟ್ಟಿರುವಂತ ಅಭಿಷೇಕದಲ್ಲಿ, ದೇವರಿಗೆ ನಮಗೆ ಕೊಟ್ಟಿರುವಂತ ಅಧಿಕಾರವನ್ನು ಉಪಯೋಗಿಸಿ ಆ ಒಂದು ಪರಿಸ್ಥಿತಿಗಳ ಮೇಲೆ ನಾವು ಪ್ರಾರ್ಥಿಸುವಾಗ ಆ ಪರಿಸ್ಥಿತಿಗಳೆಲ್ಲ ಬದಲಾವಣೆ ಆಗ್ತದೆ. ಅದಕ್ಕೆ ದೇವರ ಆತ್ಮನ ಹೇಳ್ತದಾನೆ, ಹದ್ದುಗಳಂತೆ ರೆಕ್ಕೆಗಳನ್ನ ಚಾಚಿಕೊಂಡು ಹೇರುವರು ಓಡಿ ದಣಿಯರು. ಓಡಿದ್ರು ಕೂಡ ಅವರು ದಣಿಯೋದಿಲ್ಲ, ನಡೆದು ಬಳಲರು. ನಡೆದ್ರು ಕೂಡ ಅವ್ರಿಗೆ ಏನಾಗೋದಿಲ್ಲ, ಬಳಲೋದಿಲ್ಲ. ಯಾಕೆಂದ್ರೆ ಯಾರನ್ನ ಅವ್ರು ನಂಬಿದಾರಂದ್ರೆ ಈ ಲೋಕದಲ್ಲಿರೋ ಮನುಷ್ಯರನ್ನಾಗಲಿ, ದುಡ್ಡನ್ನಾಗಲಿ, ಪಟ್ಟ ಪದವಿಗಳನ್ನಾಗಲಿ, ಅಧಿಕಾರಿಯನ್ನಾಗಲಿ, ಬಂಧು ಮಿತ್ರರನ್ನಾಗಲಿ, ಗಂಡ ಹೆಂಡತಿನಾಗಲಿ, ತಂದೆ ಮಕ್ಕಳನ್ನಾಗಲಿ, ಯಾರ ಮೇಲೂ ಅವರು ನಿರೀಕ್ಷೆ ಇಟ್ಟಿಲ್ಲ. ದೇವರ ಮೇಲೆ ಅವರು ನಿರೀಕ್ಷೆ ಇಟ್ಟಿದ್ದಾರೆ. ಕರ್ತನ ಮೇಲೆ ಆತನ ನಿರೀಕ್ಷೆ ಇಟ್ಟಿದ್ದಾರೆ. ಸರ್ವಶಕ್ತ ದೇವರ ಮೇಲೆ ಅವರ ನಂಬಿಕೆ ಇಟ್ಟಿದ್ದಾರೆ. ಆದ್ದರಿಂದ ಅವರಿಗೆ ಹೊಸ ಬಲವನ್ನು ದೇವರು ಕೊಡ್ತಾನೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನೀವು ಯಾರನ್ನ ನಂಬಿದ್ರೂ ಸರಿ, ನಂಬಲಿಲ್ಲ ಅಂದ್ರೂ ಸರಿ, ಆದರೆ ದೇವರನ್ನ ಮಾತ್ರ ನಿರೀಕ್ಷೆ ಮಾಡುವುದನ್ನ ಬಿಡಬೇಡ್ರಿ. ದೇವರನ್ನ ಮಾತ್ರ ನಂಬುವುದನ್ನ ಬಿಡಬೇಡ್ರಿ. ಯಾಕೆಂದ್ರೆ ದೇವರನ್ನ ನಂಬುವ ನಿನಗೂ ನನಗೂ ಹೊಸ ಬಲವನ್ನು ದೇವರು ಕೊಡ್ತಾನೆ. ನೂತನವಾದ ಶಕ್ತಿಯನ್ನು ದೇವರು ಕೊಡ್ತಾನೆ. ನೂತನವಾದ ಬಲವನ್ನು ದೇವರು ನಮಗೆ ಕೊಡ್ಲಿಕ್ಕಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಈ ವಾಕ್ಯದೊಟ್ಟಿಗೆ ದೇವರು ತಾನೇ ನಿಮ್ಮೆಲ್ಲರನ್ನು ಕೂಡ ಆಶೀರ್ವಾದ ಮಾಡಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸೋಣ. ಸರ್ವಶಕ್ತನು ಮಹಾಪರಿಶುದ್ಧನೂ ಆದ ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ ಈ ವಾಕ್ಯ ಕೇಳುತ್ತಿರುವಂತಹ ನಿನ್ನ ಮುದ್ದು ಮಕ್ಕಳಿಗಾಗಿ ಸ್ತೋತ್ರ ಸಲ್ಲಿಸ್ತೇನೆ ಅಪ್ಪ. ವಾಕ್ಯವನ್ನು ಕೇಳುತ್ತಿರುವಂತಹ ಪ್ರತಿಯೊಬ್ಬರು ಯಾರನ್ನ ನಂಬಿದಾರೋ ನನಗೆ ಗೊತ್ತಿಲ್ಲ ದೇವರೇ. ಒಂದು ವೇಳೆ ಅಧಿಕಾರಿಗಳನ್ನಾಗಲಿ, ಮನುಷ್ಯರನ್ನಾಗಲಿ, ಈ ಲೋಕದಲ್ಲಿರುವಂತಹ ಪಟ್ಟ ಪದವಿಗಳಾಗಲಿ, ಬಂಧು ಮಿತ್ರರಾಗಲಿ, ಸ್ನೇಹಿತರಾಗಲಿ, ಗಂಡ ಹೆಂಡತಿಯಾಗಲಿ ದೇವರೇ, ಯಾವುದರ ಮೇಲೂ ಅವರು ನಿರೀಕ್ಷೆ ಇಡದೆ ನಿನ್ನನ್ನೇ ನಿರೀಕ್ಷಿಸುವ ಮಕ್ಕಳಾಗಿ, ನಿನ್ನ ಮೇಲೆ ಭರವಸೆ ಇಡುವ ಮಕ್ಕಳಾಗಿ ಅವರನ್ನ ಮಾರ್ಪಡಿಸ್ರಿ. ನಿನ್ನನ್ನು ನಂಬುವ ಮಕ್ಕಳಿಗೆ ಹೊಸ ಬಲವನ್ನ, ಹೊಸ ಶಕ್ತಿ ನೀನು ಕೊಡುತ್ತೆ ಎಂಬುದಾಗಿ ವಾಗ್ದಾನ ಮಾಡಿದ ಈ ವಾಗ್ದಾನಕ್ಕಾಗಿ ನಿನಗೆ ಸ್ತೋತ್ರ ಮಹಿಮೆ ಸಲ್ಲಿಸ್ತಾ ಏಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ ಪ್ರಾರ್ಥಿಸ್ತನ ತಂದೆಯಾದ ದೇವರೇ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.